ಮಂದಿ ಈಗ ಯಾರು ಕುಣ್ತಾರ ತಳ ಕುಂಡ್ರೆ ಆ ನಂತರ ನಾವು ರೂಲ್ಸ್ ಹೇಳ್ತೇವೆ. ನಮ್ಮ ಏನು ನಿಮ್ಮ ಘರ್ಷಣೆ ಬುಕ್ ಇದ್ದು ಅಂದ್ರೆ ಮ್ಯಾಗ ಇಟ್ಕೋರಿ, ಪ್ರಶ್ನೆ ಬುಕ್ ತಳಗ ಇಟ್ಕೋರಿ. ಪ್ರಶ್ನೆಗೆ ಘರ್ಷಣೆಗೆ ಹೊಂದಾಣಿಕೆ ಮಾಡಂಗಿಲ್ಲ. ನೀವು ಯಾರು ಮಾತಾಡ್ತಿರಲ್ಲ, ಮ್ಯಾಗ ಇದ್ದವ್ರ ಮ್ಯಾಗ, ತಳಗಿನವ್ರ ತಳಗ. ಬುಕ್ ಇಟ್ಕೋರಿ, ರೂಲ್ಸ್ ಹೇಳ್ತು.
ಹೆಚ್ಚುಗಡೆ ಯಾರು ಕುಣ್ತಿರಲ್ಲ ಮೂರು ಮಂದಿ ಇರ್ಬೇಕು. ನಿಮ್ಮ ಮೊಬೈಲ್ ಎಲ್ಲ ಮ್ಯಾಗ ಕೊಡ್ರಿ, ಮ್ಯಾಗ ಕಟ್ರಿ. ಹಾಂ ಹೇಳ್ರಿ. ಇಲ್ಲ ಈಗ ನಾವು ನೋಡ್ರಿ ಸರ್, ಕನ್ಸಿಡರ್ ಕೂತ್ರ ಕನ್ಸಿಡರ್ ಫೈನಲ್, ನಾವೇನು ವಿಚಾರ ಮಾಡಂಗಿಲ್ಲ. ಏರ್ ಯಾರು ಕೊಡ್ತಾರ ಒಂದು ಬಿಳಿ ಹಾಳಿ ಬಂದ್ರು ನಾವು ಅದು ನೀವು ಆನ್ಸರ್ ಅಂತ ಕನ್ಸಿಡರ್ ಮಾಡೋರು ನಾವು ಅಲ್ಲ, ನಾವು ಆನ್ಸರ್ ಅಂತ ಕನ್ಸಿಡರ್ ಮಾಡೋರ. ನೀವು ಯಾವ ಬರ್ತಾನೆ ಈಗ ಕುಣಿಸ್ರಿ, ನಾವು ರೂಲ್ಸ್ ಹೇಳೋರು. ಇಲ್ಲ ಈಗ ಕುಣಿಸ್ರ ರೂಲ್ಸ್ ಹೇಳೋರು, ಇಲ್ಲಕ್ಕೆ ಹೇಳಂಗಿಲ್ಲ. ಈಗ ಈಗ ಯಾರು ಕುಣಿಸ್ರಿ, ಇಬ್ಬರ ಕುಣಿಸ್ರಿ, ಮೂರು ಮಂದಿ ಕುಣಿಸ್ರಿ, ಅವ್ರು ಬರ್ತಾರ ಇರ್ತಾರೆ, ನಮ್ಗೆ ಗೊತ್ತಿಲ್ಲ. ಸವಾಲ್ ಬರೀ ಅವರು ಅವರ, ಪ್ರಶ್ನೆ ಹುಡುಕಾರು ಅವ್ರ ಅಲ್ಲ, ಅವ್ರ ನಮ್ಮ ನಮ್ಮ ರೂಲ್ಸ್ ಪ್ರಕಾರ ನೋಡ್ರಿ ಅವ್ರ. ನಾವು ಅದಕ್ಕೆ ಹೇಳಿವ್ರಿ, ನೀವು ಒಂದು ತಾಸು ಟೈಮ್ ಯಾಕೆ ಕೊಟ್ಟುವ, ಅವ್ರು ಕುಣಿಸ್ರಿ ಆ ನಂತರ ಹೇಳ್ತೇವೆ. ನೋಡ್ರಿ ಸರ್, ನಿಮ್ಗೆ ನಮ್ಗೆ ನಿಮ್ಮ ತೊಂದರೆ ನಮಗೆ ಗೊತ್ತಿಲ್ಲ, ನಮ್ಮದು ತೊಂದರೆ ಆಗಿದ್ದ ಮಾಸ್ತರ್ ಕೈ ಕೊಟ್ಟು ಮನ್ಯಾಗ ಹೋಗಿದ್ದಾನೆ. ಈಗ ನಾವು ಬೇರೆದವ್ರು ಬಂದು ನಮಗೆ ನಮಗೆ ತಿಳಿದಟ್ ನಾವು ಮಾಡೋರು.
ಹಲ್ ಹಲ್ ಹಲ್
ಇಲ್ಲ, ನಮಗೆ ತಿಳಿದಟ್ ನಾವು ಮಾಡೋರಿ, ನಾವು ನಿಮ್ಮನ್ನ ಕೇಳಿ ಮಾಡಂಗಿಲ್ಲ. ನಾವು ನಿಮಗೇನು ಹೇಳಿಲ್ಲ, ಕಮಿಟಿ ಅವ್ರದಾರ, ಕಮಿಟಿ ಅವ್ರನ್ನ ಕೇಳ್ರಿ. ನಿಮ್ಮ ತೊಂದರೆ ಏನಾರ ಇದ್ರು ಕಮಿಟಿ ಅವ್ರು ಹೇಳ್ರಿ, ನಮ್ಮ ರೂಲ್ಸ್ ಹೇಳಿವ, ಆ ರೂಲ್ಸ್ ಪ್ರಕಾರ ನಾವು ಹೇಳ್ತೀವಿ. ನೀವು ಯಾರು ಕೂಡ ನಮಗೆ ಉಳುಕಿದಾರ ಸರ, ನೀವು ತಪ್ಪು ತಿಳ್ಕೊಬ್ಯಾಡ್ರಿ.
ಹಲ್ ಹಲ್
ನಾವು ನಡೆಸ್ಬೇಕಾಗಿದ್ರಿ ಅದು ಕೋರ್ಟ. ಈಗ ಸೆಷನ್ ನಡೆದಿಲ್ರಿ ಇಲ್ಲಿ, ಸೆಷನ್ ನಡೆದಾಗ ಒಂದು ನೋಡ್ರಿ, ನಾವು ಅಲ್ಲೇ ತನಕ ಹೇಳಾಗಿಲ್ರಿ.
ಹಲ.
ನಾವು ನಮ್ದು ಏನೈತ್ಲ ರೂಲ್ಸ್ ಹೇಳಂಗಿಲ್ಲ. ನೀವು ಯಾರು ಕುಣಿಸ್ತೀರಿ, ನಾವು ಟೈಮ್ ಕೊಡ್ತೀವಿ, ಇನ್ನು ಹತ್ತು ನಿಮಿಷಕ್ಕೆ ಬೇಕು, ಒಂದು ಸಂದ್ ಮುಗಿತಕ ಕೇಳ್ರಿ, ನಾವು ಆಗ ಹೇಳೋರು.
ಕೋಟ ಬಾಗಲಕೋಟ.
ನಾವು ಒಟ್ಟ ಕನ್ಸಿಡರ್ ಮಾಡಂಗಿಲ್ಲ. ಇಲ್ಲಂದ್ರೆ ನಾವು ನಡೆದು ಮತ್ತೆ ಸುಮ್ಮ ನೀವು ಹೇಳ್ದಂಗೆ ಕೇಳ್ತಂದ್ರೆ ಫೈನಲ. ಈಗ ಈಚೆಗಡೆ ನೀವು ಯಾರು ಕುಣ್ತಿರ್ಲ, ಈಚೆಗಡೆ ಇಬ್ಬರು ಮಂದಿ, ಈಚೆಗಡೆ ಯಾರು ಕುಣ್ತಿರ್ಲ, ನೀವ ಹೊಣೆ. ನಾವು ಡಿಸಿಷನ್ ಅಷ್ಟೇ ಕೊಡೋರು ಬೆಳಿಗ್ಗೆ ಎದ್ದ, ನಾವು ಡಿಸಿಷನ್ ಅಡ್ಡ ಕೊಡೋರು ನೀವ ಹೊಣೆ. ಯಾರು ಜಗಳ ತೆಗೆದ್ರು ನೀವ ಜವಾಬ್ದಾರಿ. ನೀವು ಈಚೆಗಡೆ ಯಾರು ಕುಣ್ತೀರಿ, ಈಚೆಗಡೆ ಇಬ್ಬರ ಈಚೆಗಡೆ ಇಬ್ಬರ ಹೇಳ್ರಿ, ಆ ನಂತರ ನಾವು ಹೇಳ್ತೇವೆ.
ಅವರು ಚೀಟಿ ಹೊರಗೆ ಬಿಡ್ತಾರ, ಅವ್ರು ಹುಡುಕ್ಯಾಡ್ತಾರ, ಗಾಡಿಯಾಗ ಚಾಲು ಇರ್ತಾವ. ಅದಕ್ಕೆ ಏನಾರ ಹರಿಯಾಗ ಜಗಳ ಬಂದ್ರೆ ನೀವೇ ಜವಾಬ್ದಾರಿ. ಒಂದು ಚೀಟಿ ಬಂದ್ರು ನಮಗೆ ಗೊತ್ತಾದ್ರೆ ನಾವು ಕನ್ಸಿಡರ್ ಮಾಡಾರ, ನಾವು ಹೇಳೋರು ಅಷ್ಟೇ ನಿಮ್ಮ ಕಮಿಟಿಯವ್ರಿಗೆ. ಒಂದು ಹಾಳು ಹೊರಗೆ ಹೋದ್ರೆ ಒಬ್ಬ ಹೋದ ಬಂದ ಅಂದ್ರೆ ಈಚೆ ಕಡೆ ಯಾರು ಇರ್ತಿರಲ್ಲ, ನೀವೇ ಜವಾಬ್ದಾರಿ. ಹಾಂ, ಈಗ ಈಗ ಕ್ಲಿಯರ್ ಕೇಳ್ಕೋರಿ. ನಾವು ಡಿಸಿಷನ್ ಕಮಿಟಿ ಅವ್ರು ಏನು ಹೇಳ್ತಾರೆ ಅದಕ್ಕೆ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ನಾವು ಇಲ್ಲಿ ಏನು ಹೇಳ್ತೇವೆ ಅಷ್ಟೇ. ಅವ್ರು ರೊಕ್ಕ ಕೊಡ್ತಾರೋ ಬಿಡ್ತಾರೋ, ನಿಮ್ಗೆ ಡಾಲ್ ಕೊಡ್ತಾರೋ ಬಿಡ್ತಾರೋ ನಿಮಗೆ ಗೊತ್ತು. ನೀವು ತಪ್ಪು ಮಾಡ್ರಿ ಅಂದ್ರೆ ನೀವೇ ಜವಾಬ್ದಾರಿ ಅದಕ್ಕೆ. ಎರಡು ಮೇಳವ್ರು ಫೋನ್ ಕಟ್ರಿ ಮ್ಯಾಗ. ಏ ನೀವು ಮೈಕ್ದಾಗ ಒಬ್ಬ ಕೊಂಡು ಇಲ್ಲಿ ಒಬ್ಬ ಯಾವ ಕುಂಡ್ತಿ ಕೊಂಡ ಇಲ್ಲಿಗೆ ಹೊರಗೆ ಕೊಂಡ್ರಿ ಎಲ್ಲಾರು. ಇವೆಲ್ಲ ನಿಮ್ಗೆ ಬೆಳಗ್ಗೆ ಎದ್ದು ಗೊತ್ತಾಗ್ತೈತಿ, ಈಗೇನು ಗೊತ್ತಾಗಂಗಿಲ್ಲ. ಈಗೆಲ್ಲ ಏನೋ ಹೊಸ ಉಬ್ಬ ಐತೆ, ಅವ್ರು ಬೆಳಿಗ್ಗೆ ಎದ್ದು ಬರ್ತಾರ, ಎಲ್ಲ ಹೊರಗೆ ಕೊಂಡ್ರಿ. ಈಚೆ ಕಡೆ ಯಾರ್ದಿರಿ, ಈಚೆ ಕಡೆ ಯಾರ್ದಿರಿ ನೋಡ್ರಿ. ಫೋನ್ ಅದೇ ಕಟ್ಸತ್ತಲ್ಲ ನಿಮ್ಮ ವಾಚ್ ಶುಗರ್ ವಾಚ್ದಾಗ ಕಾಲಿಂಗ್ ಆಗ್ತೈತಿ. ವಾಚ್ದಾಗ ಕಾಲಿಂಗ್ ಆದ್ರೂ ಕನ್ಸಿಡರ್ ಮಾಡ್ತೀವಿ ನಾವು. ವಾಚ್ ಇದ್ರು ಅಂತಾವ್ ತೆಗೆದು ಮ್ಯಾಕ್ ಕಟ್ರಿ, ಬ್ಲೂಟೂತ್ ವಾಚ್ ಇದ್ರು.
ಏ ಹೋಲ್ ಬಿಡ, ಅದಕ್ಕೆ ಮುಂದಕ್ಕೆ ಹೋಗ್ಬೇಕ್ರ ಹೇಳೋಬೇಕಂತ.
ಹಾಂ, ಏ ಹೇಳಿ ಅವ್ರು ಕರ್ಕೊಂಡು ಹೋಗ್ಬೇಕಲ್ಲ. ಬ್ಲೂಟೂತ್ ವಾಚ್ ಇದ್ರು ವಾಚ್ ತೆಗೆದು ಕಟ್ರಿ, ಕಾಲಿಂಗ್ ಆಗ್ತಾವ, ಅದ್ರೊಳಗೆ ಕ್ವಶನ್ ಬರ್ತಾವ. ಯಾರ್ದಿರಿ ಈಚೆ ಕಡೆ ಯಾರ್ದಿರಿ ಈಗ ಇರ್ರಿ. ಮ್ಯಾಪ್ ಮಾಡೋಣಗಪ್ಪ. ಏ ಕೊಂಡ್ರಿ ಯಾರ್ಯಾರ್ದಿರಿ ಈಚೆ ಕಡೆ ಯಾರ್ದಿರಿ ಈಚೆ ಕಡೆ ಯಾರ್ದಿರಿ ಸರ್ ಯಾರು ಬರ್ತಾರೆ? ಈಗ ಕ್ಲಿಯರ್. ಮ್ಯಾಗ ಯಾರು ಬರಂಗಿಲ್ಲ, ಮ್ಯಾಗ ಯಾರು ಬರಂಗಿಲ್ಲ, ತಳಗ ಯಾರು ಹೋಗಂಗಿಲ್ಲ. ತ ಓರಿ ಹ್ಞೂ ಚಾಲೂ ಮಾಡಪ್ಪ ಮರ್ತ. ಇಲ್ಲಿ ಎಷ್ಟು ಜನ ರೀ ನೀವು ಈಚೆ ಕಡೆ? ಮೂರು ಮಂದಿ, ಒಂದೆರಡು ಮೂರು. ಈಚೆ ಕಡೆ ಒಂದೆರಡು ಮೂರು. ಭಕ್ತಿ ಕ್ಲಿಯರ್ ಆಗಿ ಕೇಳ್ಕೊರಿ.
ಏ ಮಾಸ್ತರ್ಗಳು ಇಲ್ಲಿ ಎಲ್ಲಾರು ಕೇಳ್ರಿ.
ಜಯ ಚಾಮರಾಜ ಒಡೆಯರ್ ಒಂದು ನೂರ ನಲವತ್ತೊಂದು ಬುಕ್. ವೇದವ್ಯಾಸ ಇರ್ಲಿ ವೇದವ್ಯಾಸ ಇರ್ಲಿಕ್ಕನೂ ನಡೀತಾವ. ಎರಡು ಬುಕ್ ನಡೆಸ್ತೇವ, ಎರಡು ಸಟ್. ಗಂಡಿನ ಹೆಸರಿಟ್ಟು ನಾಲ್ಕು ಪ್ರಶ್ನೆ, ಹೆಣ್ಣಿನ ಹೆಸರಿಟ್ಟು ನಾಲ್ಕು ಪ್ರಶ್ನೆ, ಎರಡು ಪ್ರಾಣಿ ಪಕ್ಷಿ ಎರಡು ಪ್ರಶ್ನೆ, ಎರಡು ಪ್ರಶ್ನೆ ವಸ್ತುವಿಗೆ ಸಂಬಂಧಿಸಿದ್ದು ಹನ್ನೆರಡು ಪ್ರಶ್ನೆ. ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಇರ್ಬೇಕಂತೇನಿಲ್ಲ, ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಇರಬೇಕು. ನಡು ಯಾವುದೋ ಚಿಹ್ನೆ ಬರ್ಬೋದು, ಬರೋಕ್ಕಿಲ್ಲ. ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಇರ್ಬೇಕು. ನಡು ಚಿಹ್ನೆ ಬರಲಿ ಬೇಕಾದ್ರೆ ಬಿಡಲಿ, ನಿಮಗೆ ಸಂಬಂಧ ಅದು. ನೀವು ಹೆಂಗೆ ತೆಗಿತೀರಿ ನಿಮಗೆ ಇಷ್ಟ, ಬರ್ಲಿಕ್ಕೂ ನಡೀತೈತಿ.
ನಡೀತಿ.
ಪ್ರತಿಯೊಂದು ಶಬ್ದವನ್ನ ಅಕ್ಷರಕ್ಕೆ ಅನುಗುಣವಾಗಿ ಅಡಕ್ ಮಾಡ್ಬೇಕು. ಹಾಂ, ಪ್ರತಿಯೊಂದು ಶಬ್ದನ ಬುಕ್ಕಿಗೆ ಒಂದು ಪ್ರಶ್ನೆ ಹಾಕ್ಬೇಕು, ಸಟ್ಟಿಗೆಲ್ಲ ಬುಕ್ಕಿಗೆ ಒಂದು ಪ್ರಶ್ನೆ ಹಾಕ್ಬೇಕು. ಎರಡು ಪ್ರತಿ ಮಾಡಿ ಒಂದು ಕಮಿಟಿಯವ್ರ ಕೈಯಾಗ, ಒಂದು ನಿಮ್ಮ ಕಡೆ, ಎರಡು ಸಟ್ಟಾಗಿ ಸವಾಲು ಚೀಟಿ ತೆಗೆದ ನಲವತ್ತೈದು ನಿಮಿಷದಾಗ ನಮ್ಮ ಕೈ ಕೊಡ್ರಿ. ಹದಿನೆಂಟು ಪುರಾಣದಾಗ ಘರ್ಷಣೆ ಮಾಡ್ಬೇಕು. ಹದಿನೆಂಟಕ್ಕೆ ಏನು ಹತ್ತಲ್ಲ ಅದ್ರಾಗ ಘರ್ಷಣೆ. ನಾಲ್ಕು ಗಂಡಿನೂ ನಾಲ್ಕು ಹೆಣ್ಣಿನೂ ಎರಡು ಪ್ರಾಣಿ ಮತ್ತು ಪಕ್ಷಿ ಎರಡು, ಮತ್ತು ವಸ್ತುವಿನ ಎರಡು. ಹಾಂ, ಹನ್ನೆರಡು ಸವಾಲು. ಹಾಂ, ಸ್ಟಾರ್ಟ್ ಮಾಡ್ರಿ.
ಕೊಡ್ರಿ, ಎಷ್ಟಾಗ್ಯಾವ ಅಷ್ಟು ಕೊಡ್ರಿ. ನಿಮ್ದು ಎಷ್ಟಾಗ್ಯಾವ ಅಷ್ಟೇ ಕೊಡ್ರಿ. ಅದನ್ನೇ ಕೇಳಕತ್ತಾನೆ ಅವ್ರಿಗೆ, ಅದಕ್ಕೆ ಕೇಳಿ ನೋಡವ್ರ ಅವ್ರು. ಏ ಆಚೆ ಕಡೆ ಅವ್ರು ತೆಗಿರೋ ಮುಸುಕ.
ಹಲ್ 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 ಹಲ್.
ಅದಕ್ಕ ನಾ ಮುಗಿಸ್ ಸಾಕು ಮುಗಿಸ್. ಇವ್ರು ಮುಗಿಸೋರು ನೋಡಿ ಕೆಳಗಿನವ್ರು. ಏ ಅಣ್ಣ, ನಿಮ್ಗೆ ಇಬ್ಬರಿಗೆ ಹೇಳತ್ತನ ಕೇಳ್ರಣ್ಣ, ಇನ್ನು ಐದು ನಿಮಿಷ ಟೈಮ್ ತಗೋರಿ, ಮುಗಿಸ್ರಿ. ಇನ್ನು ಐದು ನಿಮಿಷ ಟೈಮ ಟೈಮ್ ಹತ್ತು ರೂಪಾಯಿ ಯಾರು ಒಬ್ರು ಇಲ್ಲಿ. ಏ ಯೂಟ್ಯೂಬ್ನವ್ರು ನೀವ ಟೈಮ್ ತಗೋರಿ, ನೀವ ಹೇಳ್ರಿ ಅವ್ರಿಗೆ ತಲೆಗೆ ಹೊಡ್ರಿ ಒಂದೊಂದು. ಅಣ್ಣ ಬರಿಬೇಡ ಹೋತನ, ಟೈಮ್ ಆಗೈತ್ಲ. ಬುಕ್ಕ ತೊಗೊಂಬರ್ರಿ, ನಿಮ್ಗೆ ಎಷ್ಟು ಸಿಕ್ಕವು, ನಿಮ್ಗೆ ಎಷ್ಟು ಸಿಕ್ಕಾವ ಅಟ್ ಬುಕ್ಕ ತೊಗೊಂಬರ್ರಿ. ನಿಮ್ಮ ಆರು ಸಿಕ್ಕವು, ನಿಮಗೆ ಇವ್ರಿಗೆ ಎಂಟು. ಬುಕ್ ತೊಗೊಂಬರ್ರಿ ಎಲ್ಲ. ಇವತ್ತು ಎರಡು ಮೇಳಿನವ್ರಿಗೆ ಫಸ್ಟಿಗೆ ನಾವು ಹೇಳ್ದಂಗೆ ಎರಡೂ ಮೇಳಿನವ್ರ ಹನ್ನೆರಡು ಹನ್ನೆರಡು ಕ್ವಶನ್ ನಮ್ಗೆ ಕೊಡ್ಬೇಕಂತ ಹೇಳಿದ್ವಿ ನಾವು. ಆ ಪ್ರಕಾರ ಎರಡೂ ಮೇಳಿನವರು ನಮ್ಗೆ ಹನ್ನೆರಡು ಹನ್ನೆರಡು ಕ್ವಶನ್ನ ಅವ್ರಿಗೆ ಹನ್ನೆರಡು ಇವ್ರು ಹಾಕಿದ್ರು, ಇವ್ರಿಗೆ ಹನ್ನೆರಡು ಈ ಕಡೆಯವ್ರು ಆ ಕಡೆ ಹಾಕಿದ್ರು, ಅಪೋಸಿಟ್ ಸೈಡ್ದವರು. ಆ ಪ್ರಕಾರ ಹಾರುಗೇರಿ ಮೇಳದವರು ಹನ್ನೆರಡರಲ್ಲಿ ಟೋಟಲ್ ಎಂಟು ಕ್ವಶನ್ಗೆ ಆನ್ಸರ್ ಮಾಡಿದ್ದಾರೆ, ಎಂಟಕ್ಕೆ ಆನ್ಸರ್ ಮಾಡಿದ್ದಾರೆ. ನಿಪ್ನ್ಯಾಳ್ ಮೇಳದವರು ಹನ್ನೆರಡಕ್ಕೆ ಏಳಕ್ಕೆ ಆನ್ಸರ್ ಮಾಡಿದ್ದಾರೆ. ಒಂದು ಪಾಯಿಂಟ್ ಹಾರುಗೇರಿದವರು ಲೀಡಲ್ಲಿ ಇದ್ದಾರೆ. ಇಷ್ಟೇ ನಮ್ಮದು. ಡಾಲ್ ಹಾರುಗೇರಿದವ್ರಿಗೆ ಹೋಗ್ತೈತಿ.